ಕೊ ವಾಸೆ ಅವ್ರಿಗೆ ಊಟಕ್ಕೆ ಹೋದ ಟೈಮ್ನಲ್ಲೇ ಹಾಕುವಂಥವ್ರನ್ನ ಕರ್ಕೊಂಡ್ಬಿಟ್ಟು ಕೊನೆವರೆಗೂ ಅವರು ಮುಂದೆ ಯಾವಾಗಲೂ ವೃತ್ತಿಯಲ್ಲೇ ಇರಬೇಕು ನಾನು ಸಾಯುವವ್ರಿಗೂ ಸರ ಬಣ್ಣದ ಬಣ್ಣ ಹಚ್ಕೊಂಡೇ ಸಾಯಬೇಕಂತಂದ್ರೆ ಕೊನೆಗೆ ಅವ್ರದ ಅದು ಹೋದಾಗೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬೇಕು ದಯವಿಟ್ಟು ಅವರ ಆತ್ಮ ಖಾತಿಸಲಿ ಅದಕ್ಕಿಂತ ಹೆಚ್ಚಿನ ಏನು ಮಾತಾಡಕ್ಕ ನಿಮ್ಮ ಮಾಹಿತಿ ನನಗೆ ನಿನ್ನೆ ಬೆಳಗ್ಗೆ ಎಂಟು ಗಂಟೆಗೆ ಗೊತ್ತಾಗಿದೆ ನಾನು ಎಂಟು ಗಂಟೆ ಗೊತ್ತಾದ ತಕ್ಷಣ ನಾನು ಅಲ್ಲಿಂದ ಹುಬ್ಬಳ್ಳಿ ಬಂದು ಹುಬ್ಬಳ್ಳಿಯಿಂದ ಅಲ್ಲಿ ಹೋಗೋದ್ರಾಗ ನಾನು ಹೋಗೋದ್ರೊಳಗೆ ಅವರು ಇನ್ನೂ ಸ್ವಲ್ಪ ಕೈಕಾಲನ್ನು ಆರಿಸ್ತಾಯಿದ್ರು ಆಸ್ಪತ್ರೆಗೆ ಜಸ್ಟ್ ಜಾಸ್ಟ್ ಹೋಗುತ್ತೆ ಡಾಕ್ಟ್ರು ನೋಮವ್ರು ಅಂತ ತುಂಬ ಅನುಭವ ಆಯ್ತು ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ ನ್ಯೂಸ್ ಏಟೀನ್ ಕನ್ನಡ ಈಗ ಆಪ್ನಲ್ಲೂ ಲಭ್ಯವಿದೆ ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ ಕಂಪನಿ ಕಲಾವಿದರು ಹಂಗಿರ್ಬೇಕು ಪಾತ್ರ ಮಾಡ್ರೆ ಅವ್ರ ಜೊತೆಗಿರೋ ಬೇರೆ ಇದೆ ಅಂತೇಳಿ ನಮ್ಮ ಕಂತಿನ ಕಲಾವಿದ್ರ ಜೊತೆಗೇನೆ ಜೊತೆಗೆ ಬೆಳೆಸ್ಬಿಟ್ರು ಅವ್ರ ಪ್ರೀತಿ ನಾವು ಕೊನೆಯವ್ರಿಗೆ ಅವ್ರ ಇರೋಕ್ಕಾಗಲಿಲ್ಲ ಅದೇ ಒಂದು ದುಃಖಕರ ಸಂಗತಿ ಅವರಿಗೆ ನಾವು ಮಕ್ಕಳು ಪ್ರೀತಿ ಕೊಡೋಕ್ಕಾಗಲೇ ಇಲ್ಲ ಅದಕ್ಕೆ ದಯವಿಟ್ಟು ಅವ್ರು ನಮ್ಮನ್ನು ಕ್ಷಮಿಸ್ಬೇಕಂತೇಳಿ ಮತ್ತೊಂದು ಕೇಳ್ತಾರೆ ಮುಂದೆ ಹಂಗೆ ಹಿಂಗೆ ಡೈರೆಕ್ಟ್ ಊರಿಗೆ ಹೋಗ್ತಿರೋ ಇಲ್ಲಿಂದ ನಮ್ಮದು ತೋಟದ ಮನೆ ಸಿಂಧಿ ಚಿಕ್ಕ ಸಿಂದಿಗೆ ಅಂತೇಳಿ ಬಿಜಾಪುರ ಜಿಲ್ಲೆ ಸಿಂಧಗಿ ತಾಲೂಕು ಅಲ್ಲೇ ತೋಟದಲ್ಲೇ ಹೇಳಿ ಈಗಾಗಲೇ ಎಲ್ಲ ಏರಿಯಾಗ ತೀರ್ಮಾನ ಮಾಡಿದ್ದಾರೆ ಹಾಗೂ ನಮ್ಮ ಕುಟುಂಬದವ್ರು ಕೂಡ ಅಲ್ಲೇ ಹೇಳಿ ತೀರ್ಮಾನ ಮಾಡಿದ್ದಾರೆ ಯಾಕಂದ್ರೆ ಕಲಾವಿದರಿಗೆ ಜನಗಳನ್ನೇ ಆಸ್ತಿ ಅದಕ್ಕೆ ಜನರ ಅಲ್ಲೇ ಜಾಸ್ತಿ ಹೋಗೋದ್ರಿಂದ ಎಲ್ಲ ಕಡೆ ತೊಗೊಂಡೋಗಾಗಲ್ಲ ನಮ್ಗೆ ಅದಕ್ಕೆ ಜಾಸ್ತಿ ಸ್ವಲ್ಪ ಮಾಡಬೇಡ್ರಿ ಆದಷ್ಟು ಬೇಗ ಅಂತ ಹೇಳಿ ಅದು ಕೊಡ್ಬೇಕಾದ್ರೆ ಮೊದಲೇ ಹೇಳಿದ್ರು ಅದಕ್ಕೋಸ್ಕರನ ಈಗ ಇಲ್ಲಿ ಬರ್ಬೇಕಾದ್ರೆ ಲೇಟ್ ಆಯಿತು ಇನ್ನೇನು ಇನ್ನೊಂದು ಹತ್ತು ಮುಳಿಸ್ಲಿಕ್ಕೆ ಬರ್ತಾವೆ ಅಂತಿಮ ಸಂಸ್ಕಾರ ಮೂರು ನಾಲ್ಕು ಗಂಟೆಗೆ ಗಂಟೆಗಾಗ ಮೂರು ಗಂಟೆಗೆ ಅಂದರೆ ಇಲ್ಲಿಂದ ಮತ್ತೆ ಅಲ್ಲಿ ಸಿಂಧಿ ಹೋಗು ಒಂದು ಎರಡು ಮೂರು ವರ್ಷಗಳು ಸರ್ Høyt. Så høyt. ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ ನ್ಯೂಸ್ ಏಟೀನ್ ಕನ್ನಡ ಈಗ ಆ್ಯಪ್ನಲ್ಲೂ ಲಭ್ಯ ಇದೆ ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆ್ಯಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ